ಹಲೋ, ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ಕದ್ರಿ ಪಾರ್ಕಿಗೆ, ಅಂದರೆ ಅಲ್ಲಿ ಆರ್ಟ್ಸ್ ಎಂತ ಕಲಾ ಆರ್ಟ್ ಗ್ಯಾಲರಿ ಅಂತ ಅಡಿತಾ ಉಂಟು. ನನಗೆ ಕರೆಕ್ಟ್ ಗೊತ್ತಿರಲಿಲ್ಲ, ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡುವ, ಬೇಗ ಹೋಗ್ಬೇಕು ಅಂತ ಎನಿಸುದು ಯಾವಾಗಲೂ. ಯಾವಾಗಲೂ ಲೇಟ್ ನಾವು ಹೋಗುದು. ಈಗ ಮಧ್ಯಾಹ್ನ, ಹಾ? ಮಧ್ಯಾಹ್ನ 12, 12:30ಕ್ಕೆ ಹೋಗ್ತಾ ಇದ್ದೀವಿ. ಅದು ಇಬ್ಬರು ಹೋಗ್ತಾ ಇರೋದು. ನೋಡುವ, ಅಲ್ಲಿ ಹೋಗಿ ನೋಡುವ ಹೇಗುಂಟು ಏನು ಅಂತ. ನಾನು ಫಸ್ಟ್ ಟೈಮ್ ಈಗ ಹೋಗ್ತಾ ಇರೋದಾ ಅಂಥದಕ್ಕೆ ಕಡಿಮೆ ಇಲ್ಲ, ನಾವು ಯಾವಾಗಲೂ ಹೋಗ್ಲೇ ಇಲ್ಲಲ್ಲ. ಈಗ ನೋಡುವ, ಅಲ್ಲಿ ಹೋಗಿ. ಒಳಗೆ ಬಂದ್ವಿ, ಇನ್ನು ನೋಡಬೇಕು ಹೇಗೆ ಉಂಟು ಇಲ್ಲಿ ಅಂತ. ಬ್ಲಾಕ್ ಎಂತ ಇಲ್ಲ ಪುಣ್ಯಕ್ಕೆ. ಪಾರ್ಕಿಂಗ್ ಹುಡ್ತಾ ಇದ್ದೀವಿ, ಒಳಗೆ ಹೋಗ್ಲಿಕ್ಕಿಲ್ಲ ಅಂತೆ. ಹಾಗೆ ಇಲ್ಲೆಲ್ಲಾದ್ರೂ ಇಡುವ ಅಂತ. ಒಳಗೆ ಹೋಗುವಾಗಲೇ ಈಗುಂಟು ನೋಡಿ. ಇಲ್ಲೊಂದು ಅವರು ಅವರೇ ಕೈಯಲ್ಲಿ ಮಾಡುವಂತಹ ದೇವರ ವಿಗ್ರಹ. ಕಲಾಪರ್ವ.
ಆಮೇಲೆ ಡಿಸೈನಿಂಗ್ ಎಲ್ಲ ಮುಗಿದ್ಮೇಲೆ ಎಲ್ಲ ಪೀಸಲ್ಲೆಲ್ಲ ಕೆತ್ತಿ ಡಿಸೈನಿಂಗ್ ಎಲ್ಲ ಮಾಡಿ ಇದನ್ನು ಮಾಡ್ತಾರೆ.
ಇದೊಂದು ಆರ್ಟ್ಸ್ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ರಂಗೋಲಿ ಅಂತ. ವೀಣಾ ಐತಾಳ್ ಅಂತ.
ಒಂದು ಒಂದು
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಸೂಪರ್. ಎಂಕ್ಲ ಅರವಿಂದ್ ಬೋಳಾರ್ ಸರ್ ಸಖತ್ ಮಾಡಿದ್ದೀವಿ. ನಾವು ಹತ್ತಿರ ಹತ್ತಿರ ಹೋಗ್ತಾ ಇಲ್ಲ, ದೂರ ದೂರದಿಂದ ನೋಡಿ ಹೋಗ್ತಾ ಇರೋದು. ಯಾ.
ಅದಕ್ಕೆ ಇರು ಇನ್ನು ಅಲ್ಪ ಎಂಜಿನ ಇಜಿ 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 ಮೇಡಮ್ ಪಂತನ ಇಜ್ಜಿ ಅನ್ನು ಕನ್ನಡ ಉಂಟು ದಾದ. ಓ ದೇವರೇ ನಾವು.
ಇದರ ಎಲ್ಲ ಡೀಟೇಲ್ಸ್ ನಮ್ಮ ಮನೆಯವರು ಹಾಕಿದ್ದಾರೆ ಇವರು.
ಬಟ್ ಅದು ವ್ಯಾಲ್ಯೂ ನಮಗೆ ಗೊತ್ತು. ಅಷ್ಟು ಟೈಮ್ ಕೊಡ್ತೇವೆ ನಾವು, ಅಷ್ಟು ಮೆಟೀರಿಯಲ್ ಕಾಸ್ಟ್ಲಿ ಇದೆ, ಸುಮ್ಮನೆ ಅಲ್ಲ.
ನಾವು ಬರೆಯುವಂಥ ಬಲಪದಲ್ಲಿ ಮಾಡಿದಂತಹ ಡಿಸೈನ್.
ಇಲ್ಲಿ ಉಂಟು.
ಬರುವಲ್ಲಿ ಬಿಸಾಕಿ ಹೋಗ್ತಾ ಇದ್ದಾನೆ. ಅದನ್ನು ಸರಿಯಾದ ಸ್ಥಳದಲ್ಲಿ ವಿಲೇವಾರಿಯನ್ನು ಮಾಡ್ತೇನೆ.